ನೋಡಿ ನೋಡಿ ನೋಡದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚತೈತೆ ನನ್ನ ಮೂಗುತಿ.
ಇದು ಒಂದು ಎರಡು ಮೂರು ನಾಲ್ಕು ಒಂದು ಮೊಟ್ಟೆಯ ಕತೆ ಅಲ್ಲ, ಇದು ಐದು ಬೋಳು ತಲೆಗಳ ಒಂದು ಕತೆ. ಇದು ವ್ಯತೆ, ಇದು ಬೋರು ನೀರಿಂದ ಆದಂತಹ ಬೋಳು ಕತೆ. ಈ ನೋವನ್ನು ಅವ್ರು ಹಂಚ್ಕೊಂಡಿದ್ದಾರೆ. ಆದ್ರೆ ಬಾಗಲಕೋಟೆ ಮಂದಿ ನಿಮ್ಮ ಪ್ರೀತಿಗೆ ನಾವು ತಂದಿ that is his intelligence. ಆ ಒಂದ್ ಸೈಡ್ ನ ಟಾರ್ಪಾಲ್ ಹಾಕಿ ಕವರೇಜ್ ಮಾಡಿದ್ದಾರೆ ಸರ್. ತಮಗೆ ಯಾವಾಗಿಂದ ಈ ರೀತಿ ಆಗಿರೋದು ಸರ್?
ಸುಮಾರು ಕಳೆದ ಏಳೆಂಟು ವರ್ಷಗಳಿಂದ ಈ ರೀತಿ.
ಯಾಕೆ, ಏನಾಯ್ತು ಸರ್?
ಅದು ಈ ಬಾಗಲಕೋಟೆ ಮುಳುಗಡೆ ಆದ್ಮೇಲೆ ಏನ್ ಬೋರ್ ವಾಟರ್ ಕನೆಕ್ಷನ್ ಇದೆ, ಇದು
ಆಹಾ, ಓಹೋ, ಬೋರ್ ವಾಟರ್ ಇಂದ ಆದ ಬೋಳು ತಲೆ. ಕರೆಕ್ಟ್ ಸರ್, ಬೋರ್ ವಾಟರ್ ಇಂದ.
ಅದರ ಪರಿಣಾಮ ಅದರ ಪರಿಣಾಮ.
ಹೌದೌದು. ಸೊ ನಿಮ್ದು ರೈಟ್ ಇಂದ ಹೋಗಿರೋದಾ ಲೆಫ್ಟ್ ಇಂದ ಹೋಗಿರೋದಾ?
ಎರಡು ಭಾಗದಾಗ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಹೋಗಿದ.
ಆದ್ರೆ ನೀವು ನೈಸ್ ರೋಡ್ ಹಾಕಿ ಬ್ಯಾಲೆನ್ಸ್ ಮಾಡಿದ್ದೀರ.
ಹೌದೌದು, ತಾವು ಹೇಳಿದ್ರಲ್ಲ ಇವಾಗ
ಹಾ ಅಲ್ಲ ಸರ್, ನಿಮ್ಗೆ ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಅದನ್ನ ಯಾಕೆ ನೀವು ಬಳಸಿಲ್ಲ ತಲೆಗೆ?
ಯಾವುದಕ್ಕೆ
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಅದು ಸಿಕ್ಕಿ ನೀವು ಯೂಸ್ ಮಾಡಿಲ್ಲ ಅನ್ಸ.
ಏನು ಅದರ ಅವಶ್ಯಕತೆ ಅನಿಸಿಲ್ಲ.
ನೀವಂದ್ರೆ ಹ್ಯಾಂಡ್ಸಮ್ ಆಗಿದ್ದೀರಾ ಸರ್, ಅಲ್ವಾ?
ಹಾ, thank you madam, thanks for your comments.
ನಿಮ್ಮ ಹೆಂಡತಿ ಬಂದಿಲ್ವಾ?
ಬಂದಿದಾರ ಸ್ವಲ್ಪ ಆ ಕಡೆಗಿದ್ದಾರೆ ಸೆಕೆಂಡ್.
ಎಲ್ಲಿ ಕೂರ್ಸಿದಿರಿ? ಅದೇ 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 ನೀವು ಹಿಂದೆ ಕೂರ್ಸ್ಬಿಟ್ಟು ನನ್ನ ಜೊತೆ ಫ್ಲರ್ಟ್ ಮಾಡ್ತಿದ್ದೀರಾ.
ಅವ್ರದ್ದು ಇದನ್ನ ನೋಡ್ಬಿಟ್ಟು ಸಂತೋಷ ಪಟ್ಕೊಂಡು ನಾವು ಮುಂದಕ್ಕೆ ಬಂದ್ವಿ.
ಅವರು ನಿಮ್ದು ಯಾವ್ದನ್ನ ನೋಡಿ
ನೀಳಕೇಶ ರಾಶಿಯವಳು ಆಗಮ ಶಾಸ್ತ್ರೀಯ ನೀಳಕೇಶವನ್ನು ನೋಡಿ ಸಂತೋಷದಿಂದ ಕೇಳೋಣ, ಏನ್ ಆಸ್ತಿ ಇದೆಯಮ್ಮ ನೀನು, ನಮಗೂ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಮ್ಮ ಅಂತ ಕೇಳಕ್ ಬಂದಿದ್ದೆ.
ಆ ನೋಡಿ ಹಾ ಖಂಡಿತ ಇದಕ್ಕೆ ನಾನ್ ನಿಮಗೆ ಸಹಾಯ ಮಾಡ್ತೀನಿ. ನಿಮ್ಮ address ಅನ್ನ ತಗೊಂಡು ಕೊರಿಯರ್ ಮಾಡ್ತೀನಿ ಸರ್.
Yes,
ನೀವು ಆ ಪ್ರೊಸೆಸ್ ಅಲ್ಲಿ ಇದ್ದೀರಿ, ಮುಂದೆ ಬನ್ನಿ. ನೀವಿನ್ನ ಮುಂದಕ್ಕೂ ಹೋಗಿಲ್ಲ, ಹಿಂದೆ ಇಲ್ಲ. ಇನ್ನು ಹಬ್ಬ ಹಬ್ಬ ಅಂದ್ರೆ ಒಂದು ಐದು ವಾರ ಸರ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈಗಿಂದಾನೇ ನೀವು ರೆಡಿ ಆಗ್ಬೇಕು ಸರ್, ಓಕೆನಾ ಸರ್?
okay okay,
ನೀವು ಬೋರ್ ವಾಟ್ರಾ ಸರ್?
bore bore water
ಬಹಳ ಬೋರು ಸರ್ ನೀವು. ಏನ್ ಸರ್ ನೀವು? ಸರ್ ನೀವು ಮಾತ್ರ ಆ ಕಡೆನೂ ಮೋಸ ಮಾಡಿಲ್ಲ, ಈ ಕಡೆನೂ ಮೋಸ ಮಾಡಿಲ್ಲ, ಮಧ್ಯದಲ್ಲಿ ಒಂದು ಡಬಲ್ ರೋಡ್ ಹೈವೇನೇ ಮಾಡ್ಬಿಟ್ಟಿದ್ದೀರಾ. ಈ ಮೇಂಟೆನೆನ್ಸ್ ಹೆಂಗ್ ಮಾಡ್ತಾ ಇದ್ದೀರಾ ಸರ್?
ಏನ್ ಮೇಂಟೈನ್ ಮಾಡಿ ನ್ಯಾಚುರಲ್ ಆಗಿದೆ.
ನ್ಯಾಚುರಲ್.
ನ್ಯಾಚುರಲ್ ಇದು ಬೈ
ನೀವು ಅಂದ್ರೆ ನೀವು ಹೇರ್ ಕಟ್ ಹೋದಾಗ ಇಲ್ಲಿ ತೆಗಿತೀರಾ ಕೂದಲು, ಇಲ್ಲಿ ತೆಗಿತೀರಾ? ಸೊ ನಿಮಗೆ ಈ ಮಧ್ಯ ಹೈವೇ ರಸ್ತೆ ಯಾವಾಗಿಂದ ಸ್ಟಾರ್ಟ್ ಆಯ್ತು?
ಇಲ್ಲ, ಇದು ಸುಮಾರು ಹದಿನೇಳು ಹದಿನೆಂಟು ವರ್ಷದಿಂದ ಬೈ ಹೆರಿಡಿಟಿ ನಮ್ಮ ತಂದೆ ಆ ತಂದೆಯವರು ಇದರಿಂದ ಬಂದಿದ್ದು.
ಬೈ ಹೆರಿಡಿಟ್ರಿ. ಹಾ ಸರ್, ಯಾವ ಹೆರಿಡಿಟ್ರಿ ಆದ್ರೂ ಕೂಡ ಆಗಮ ಶಾಸ್ತ್ರಿ ಅವರ ಹೇರ್ ಆಯಿಲ್ ಅನ್ನ ಬಳಸಿದ್ರೆ ಅಮ್ಮ ಮಾಡಿದ ಎಣ್ಣೆಯಿಂದ ಸೆಂಟ್ರಲ್ ಅಷ್ಟೇ ಅಲ್ಲ ಸರ್, ಬಹಳ ಮುಖ್ಯ ಘಟ್ಟ. ವಿಶೇಷವಾಗಿ ಸರ್ ನಿಮ್ಮನ್ನ ನೋಡಿದಾಗ ಮಹಾಜನರೇ, ನಿಮ್ಮ ತಲೆಯಲ್ಲಿ ಕೂದಲು ಬೆಳೆಯುತ್ತಿಲ್ಲವೇ? ಅರ್ಧ ಕೂದಲು ಹೋಗಿದೆ, ಪೂರ್ತಿ ಕೂದಲು ಹೋಗಿದೆ, ಅಥವಾ ಸ್ವಲ್ಪ ಸ್ವಲ್ಪ ಹೋಗ್ತಿದೆ, ಅಥವಾ ಒಂದೊಂದೇ ಹೋಗ್ತಿದೆ.
ಹಿಂದೆ ಚಿಂತೆ ಬಿಟ್ಟು ಬಿಡಿ, ನಿಮಗಾಗಿ ನಾವು ತಂದಿದ್ದೀವಿ ಆಗಮ ಕೊಬ್ಬರಿ ಎಣ್ಣೆ. ಆಗಮ ಹೇರ್ ಆಯಿಲ್, ಅಮ್ಮ ಮನೆಯಲ್ಲಿ ಪ್ರೀತಿಯಿಂದ ತಯಾರಿಸಿದ ಎಣ್ಣೆ. ಸರ್, ಎಲ್ಲ ಏನ್ ಮಾಡಿ?